ಇನ್ನು ಬಿಗ್ ಬಾಸ್ನಲ್ಲಿ ರಕ್ಷಿತಾ ಸ್ಥಿತಿ ಈಗ ಏನಾಗಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಚಾನ್ಸ್ ಕೊಟ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅದು ರಕ್ಷಿತಾ ಬಗ್ಗೆ ಬರ್ತಿರೋದು ಅತಿ ದೊಡ್ಡ ಆಘಾತಕಾರಿ ಸುದ್ದಿ ಅಂತ ಕೂಡ ಹೇಳ್ಬೋದು. ರಾಶಿಕಾ ಮತ್ತು ರಕ್ಷಿತಾ ನಡುವೆ ದೊಡ್ಡ ಮಟ್ಟಿಗೆ ಗಲಾಟೆನೂ ಕೂಡ ನಡೆದೋಗಿದೆ. ಈ ಗಲಾಟೆ ನಡುವೆಯಲ್ಲಿ ನಡೀತಿರುವಂಥ ಅತಿ ದೊಡ್ಡ ಘೋರ ಇದು ಅಂತ ಹೇಳ್ಬೋದು. ಅದು ಕೈ ಕೈ ಮಿಲಾಯಿಸೋದಕ್ಕೆ ಕೂಡ ಹೋಗಿದೆ ಅಂತ ಹೇಳ್ಬೋದು. ಹಿಂದೆ ಅಶ್ವಿನಿ ಅವ್ರ ಜೊತೆ ಆಗಿದ್ದ ಜೋರಾಗಿ ಜಗಳ ಆಗಿದೆ. ನಾಮಿನೇಷನ್ ವಿಚಾರದಲ್ಲಿ ನಡೀತಿರುವಂಥ ಜಗಳದಲ್ಲಿ ಚೈಲ್ಡ್ ಎಂಬ ಮಾತಿಗೆ ಮಾತು ಬೆಳೆದು ನೀನು ಚೈಲ್ಡು ನಾನು ಚೈಲ್ಡು ಅಂತ ಹೇಳಿ, ನಂತರ ಸರ್ವೆಂಟ್ ಕೆಲಸ ಮಾಡೋಕ್ಕಿರೋದು ನೀನು ಅಂತ ಹೇಳಿ, ನನ್ನನ್ನು ಸರ್ವೆಂಟ್ ಅಂದ್ಕೊಂಡಿದ್ಯಾ ಅಂತ ಕೇಳಿದಾಗ, ಹ್ಞೂ ಕಣೆ ನೀನು ಸರ್ವೆಂಟೇ ಅಂತ ಹೇಳಿ ರಾಶಿಕಾ ಮತ್ತೆ ಉಲ್ಟಾವನ್ನು ಮಾತಾಡಿದ್ದಾಳೆ ರಕ್ಷಿತಾಗೆ. ಸದ್ಯ ಇದು ಮತ್ತಷ್ಟು ಈಗ ಬೇರೆ ಥರ ತಿರುಗ್ತದೆ ಅಂತ ಕೂಡ ಹೇಳ್ಬೋದು. ಆದರೆ ಇದನ್ನೆಲ್ಲ ನಿಂತ್ಕೊಂಡು ಅಶ್ವಿನಿ ಮತ್ತು ಜಾನ್ವಿ ಅವರು ಮಜಾ ತಗೊಂತಿದ್ರು ಹೊರತು ಬಿಟ್ಟು ಯಾವುದೇ ಕಾರಣಕ್ಕೂ ಅವ್ರು ಇಂಟ್ರೆಸ್ಟ್ ಹಾಕೊಡ್ತಿಲ್ಲ. ಇದು ನಡಿಬೇಕು ಅಂದರೆ ಅವರು ಕೂಡ ಕಾಯ್ತಿದ್ರು. ರಕ್ಷಿತಾ ಮೇಲೆ ಯಾರು ಹರಿಹಾಯ್ತಾರೆ ಎಂಬುದನ್ನು ಅವರು ಕೂಡ ಕಾಯ್ತಾ ಕೂತಿದ್ದು. ಅಂಥದ್ರಲ್ಲಿ ಇಷ್ಟು ದೊಡ್ಡ ಮಟ್ಟಿಗೆ ಗಲಾಟೆ ನಡೀತಿರೋದು ಬೇರೆ ಹಂತಕ್ಕೆ ಈಗ ತಿರುವು ಪಡೆದುಕೊಳ್ಳುತ್ತಾರೆ ಅಂತಲೇ ಕಾದು ನೋಡಬೇಕಾಗುತ್ತೆ. ಸದ್ಯ ರಾಶಿಕಾ ಮತ್ತು ರಕ್ಷಿತಾ ನಡುವೆ ದೊಡ್ಡ ಮಟ್ಟಿಗೆ ಗಲಾಟೆ ನಡೀತಿರುವಂಥದ್ದು. ಇನ್ನೊಂದು ಕಡೆ ರಘುಸಿಂಹ ಕೂಡ ಬೇರೆ ಹಂತದಲ್ಲಿ ಈಗ ಗಲಾಟೆಯನ್ನು ಮಾಡ್ತಿದ್ದಾರೆ. ಸದ್ಯ ಹೀಗಾಗಿ ಬೇರೆ ಬೇರೆ ರೀತಿ ಈಗ ಆಯಾಮಗಳು ಈಗ ಬಿಗ್ ಬಾಸ್ನಲ್ಲಿ ನಿಜವಾದ ಬಿಗ್ ಬಾಸ್ ಆಟ ಈಗ ಶುರುವಾಗಿದೆ ಎಂಬುದು ಈಗ ವೀಕ್ಷಕರ ಅಭಿಪ್ರಾಯ ಕೂಡ ಆಗಿದೆ.